ಕ್ರಿಸ್ತನಲ್ಲಿರುವ ಪ್ರೀತಿಯ ದೇವರ ಮಕ್ಕಳೇ, ದೇವರ ವಾಕ್ಯಕ್ಕಾಗಿ ನಿಮ್ಮನ್ನು ಸ್ವಾಗತ ಮಾಡುತ್ತಾ ಇದ್ದೇನೆ. ನಾನು ನಂಬ್ತೇನೆ, ಈ ವಾಕ್ಯಗಳ ಮೂಲಕ ದೇವರು ನಿಮ್ಮೊಟ್ಟಿಗೆ ಮಾತಾಡೋದಕ್ಕೆ ಹೋಗುತ್ತಾನೆ. ಯೇಸು ನಿಮ್ಮನ್ನು ಸಂತೈಸುವನು. ಯೇಸು ಸಂತೈಸುವನು. ಯೆಶಾಯ ಪ್ರವಾದನ ಗ್ರಂಥ 66ನೇ ಅಧ್ಯಾಯ 13ನೇ ವಾಕ್ಯದಲ್ಲಿ ದೇವರ ವಾಕ್ಯ ನಮ್ಮೊಟ್ಟಿಗೆ ಈ ರೀತಿಯಾಗಿ ಮಾತನಾಡುತ್ತದೆ. ತಾಯಿ ಮಗನನ್ನು ಸಂತೈಸುವ ಪ್ರಕಾರ ನಾನು ನಿಮ್ಮನ್ನು ಸಂತೈಸುವೆನು. ಯೆರೂಸಲೇಮಿನಲ್ಲೇ ನಿಮಗೆ ದುಃಖ ಶಮನವಾಗುವುದು. ತಾಯಿ ಮಗನನ್ನು ಸಂತೈಸುವ ಪ್ರಕಾರ ನಾನು ನಿಮ್ಮನ್ನು ಸಂತೈಸುವೆನು. ಯೆರೂಸಲೇಮಿನಲ್ಲೇ ನಿಮಗೆ ದುಃಖ ಶಮನವಾಗುವುದು. ಹೌದು ಪ್ರೀತಿಯ ದೇವರ ಮಕ್ಕಳೇ, ಒಂದು ತಾಯಿ ತನ್ನ ಸ್ವಂತ ಮಗುವನ್ನು ಸಂತೈಸುವ ಪ್ರಕಾರ ಯೇಸುಸ್ವಾಮಿ ನಿನ್ನನ್ನು ನನ್ನನ್ನು ಸಂತೈಸುವನು. ನಮ್ಮೆಲ್ಲರನ್ನ ದೇವರು ತಾಯಿಯ ಹಾಗೆ ಪ್ರೀತಿಸುತ್ತಾನೆ. ತಾಯಿ ಮಗನನ್ನು ಸಂತೈಸುವ ಪ್ರಕಾರ ಆತನು ನಮ್ಮನ್ನು ಸಂತೈಸುತ್ತಾನೆ. ಯೆಶಾಯನು ಬರೆದ ಪ್ರವಾದನ ಪುಸ್ತಕ 60ನೇ ಅಧ್ಯಾಯ 20ನೇ ವಾಕ್ಯದಲ್ಲಿ ದೇವರ ವಾಕ್ಯ ಈ ರೀತಿಯಾಗಿ ಬರೆಯಲಾಗಿದೆ. ನಿನ್ನ ಸೂರ್ಯನು ಇನ್ನೂ ಮುಳುಗನು, ನಿನ್ನ ಚಂದ್ರನು ಕಳೆಗುಂದನು, ನೀನು ದುಃಖಿಸುವ ದಿನಗಳು ಕೊನೆಗಾಣುವವು, ಯೆಹೋವನೇ ನಿನಗೆ ನಿತ್ಯ ಪ್ರಕಾಶವಾಗಿರುವನು. ನೀನು ದುಃಖಿಸುವ ದಿನಗಳು ಕೊನೆಗಾಣುವವು ಎಂಬುದಾಗಿ ದೇವರು ಹೇಳುತ್ತಾ ಇದ್ದಾನೆ. ಯೆಶಾಯನು ಬರೆದ ಪ್ರವಾದನ ಪುಸ್ತಕ 49ನೇ ಅಧ್ಯಾಯ 15ನೇ ವಾಕ್ಯದಲ್ಲಿ ದೇವರ ವಾಕ್ಯ ಈ ರೀತಿಯಾಗಿ ಹೇಳುತ್ತದೆ. ಒಬ್ಬ ಹೆಂಗಸು ತಾನು ಹೆತ್ತ ತನ್ನ ಮೊಲೆಕೂಸನ್ನು ಮರೆತಾಳೆ, ಒಂದು ವೇಳೆ ಮರೆತಾಳು, ನಾನಾದರೂ ನಿನ್ನನ್ನು ಮರೆಯೇನು. ಇಗೋ, ನನ್ನ ಅಂಗೈಗಳಲ್ಲಿ ನಿನ್ನನ್ನು ಚಿತ್ರಿಸಿದ್ದೇನೆ. ನಿನ್ನ ಪೌಳಿಗೋಡೆಗಳು ಸದಾ ನನ್ನ ಕಣ್ಣೆದುರುಗವೆ ಎಂಬುದಾಗಿ ದೇವರು ಹೇಳುತ್ತಿದ್ದಾನೆ.
ಯೆರೆಮೀಯನ ಪುಸ್ತಕ, ಯೆರೆಮೀಯನ ಪ್ರವಾದನ ಪುಸ್ತಕ 31ನೇ ಅಧ್ಯಾಯ 3ನೇ ವಾಕ್ಯ ನಮಗೆ ಈ ರೀತಿಯಾಗಿ ಹೇಳುತ್ತದೆ: ನಾನು ನಿನ್ನನ್ನು ಪ್ರೀತಿಸಿರುವುದು ಶಾಶ್ವತವಾದ ಪ್ರೇಮದಿಂದಲೇ, ಆದುದರಿಂದ ನಿನ್ನನ್ನು ಮಮತೆಯಿಂದ ಸೆಳೆದುಕೊಂಡಿದ್ದೇನೆ. ಹಳೆ ಒಡಂಬಡಿಕೆಯ ಪುಸ್ತಕದಲ್ಲಿ Ruth ಳು ಅನ್ನುವಂಥ ಪುಸ್ತಕ ನಾವು ನೋಡುವುದಕ್ಕೆ ಸಾಧ್ಯ. Ruth ಳು ಮೋವಾಬ್ ದೇಶದವಳು, ಅಂದರೆ ಅನ್ಯ ಜನಾಂಗದವಳು, ದೇವರ ಮಕ್ಕಳ ಕುಟುಂಬದಲ್ಲಿ ಸೊಸೆಯಾಗಿದ್ದವಳು. ಆಕೆ ಮೋವಾಬ್ ದೇಶದಲ್ಲಿರುವಾಗ ಗಂಡನನ್ನು ಕಳೆದುಕೊಳ್ಳುತ್ತಾಳೆ, ಮಾವನನ್ನು ಕಳೆದುಕೊಳ್ಳುತ್ತಾಳೆ, ಮೈದುನನ್ನು ಕಳೆದುಕೊಳ್ಳುತ್ತಾಳೆ. ಆಕೆ ವಿಧವೆಯಾಗುತ್ತಾಳೆ. ಕೇವಲ ನವಮಿ ಮತ್ತು ಓರ್ಫಳ ಸಂಗಡ ಜೀವಿಸುತ್ತಾ ಇರುತ್ತಾಳೆ. ದೇವರ ಕೃಪೆಯಿಂದ Ruth ಳು ನವಮಿಯ ಸಂಗಡ ಯೆರೂಸಲೇಮಿಗೆ ಪ್ರಯಾಣವನ್ನು ಬೆಳೆಸುತ್ತಾಳೆ. ಯೆರೂಸಲೇಮಿಗೆ ಪ್ರಯಾಣವನ್ನು ಬೆಳೆಸುವಾಗ Ruth ಳು ಅನಾಥಳು, ವಿಧವೆ ಆಗಿದ್ದಾಳೆ. ಈ Ruth ಳು ನವಮಿ ಸಾರಿದ ನವಮಿಯ ದೇವರನ್ನು ಹಿಂಬಾಲಿಸುವುದಕ್ಕೆ ದೃಢವಾದ ತೀರ್ಮಾನವನ್ನು ತೆಗೆದುಕೊಂಡಳು. ದೇವರ ಮಗಳಲ್ಲದವಳು ದೇವರ ಮಗಳಾಗುವುದಕ್ಕೆ ದೃಢವಾದ ತೀರ್ಮಾನವನ್ನು ತೆಗೆದುಕೊಂಡಳು. ಯಾವಾಗ? ಅನಾಥಳಾದಾಗ, ವಿಧವೆಯಾದಾಗ, ಎಲ್ಲರಿಂದಲೂ ಕೈಬಿಡಲ್ಪಟ್ಟಾಗ ದೇವರನ್ನು ಆರಿಸಿಕೊಂಡಳು. ಆಕೆಗೆ ದುಃಖದ ಸನ್ನಿವೇಶ, ದುಃಖದ ಪರಿಸ್ಥಿತಿ, ದೇವರನ್ನು ಆಕೆ ಆರಿಸಿಕೊಂಡಳು. ಆಕೆ ಯೆರೂಸಲೇಮಿಗೆ ಬಂದು ಬೋವಜ ಅನ್ನುವಂಥ ಒಳ್ಳೆಯ ಗಂಡನನ್ನು ಆಕೆ ಮದುವೆಯಾಗುತ್ತಾಳೆ. ಬೋವಜನಿಗೆ ಒಬೇದ ಅನ್ನುವಂಥ ಮಗ Ruth ಳ ಮೂಲಕವಾಗಿ ದೇವರು ಕೊಡುತ್ತಾನೆ. ಒಬೇದನ ಮೂಲಕವಾಗಿ ಇಷಯನು ಅನ್ನುವಂಥ ವ್ಯಕ್ತಿ ಜನಿಸುತ್ತಾನೆ. ಇಷಯನ ಮೂಲಕವಾಗಿ ದಾವೀದನು ಜನಿಸುತ್ತಾನೆ. ದಾವೀದನ ಸಂತಾನದಲ್ಲಿ ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಜನಿಸಿದನು. Ruth ಳ ದುಃಖವನ್ನು ದೇವರು ಪರಾಮರ್ಶಿಸಿದನು. ಆಕೆ ಅನ್ಯ ಜನಾಂಗದವಳಾಗಿದ್ದರೂ ಕೂಡ ವಿಧವೆಯಾಗಿದ್ದರೂ ಕೂಡ ದೇವರು ಆಕೆಯನ್ನು ಸಂತೈಸಿದನು. ಯಾವ ರೀತಿಯಾಗಿ ಸಂತೈಸಿದನು ಅಂದರೆ, Ruth ಳ ಸಂತಾನ ಯೇಸು ಕ್ರಿಸ್ತನ ಸಂತಾನದವರೆಗೂ ಎಂಬುದಾಗಿ ನಾವು ನೋಡುವುದಕ್ಕೆ ಸಾಧ್ಯ. Ruth ಳ ಸಂತಾನದ ಮೂಲಕವಾಗಿ ಯೇಸು ಕ್ರಿಸ್ತನು ಹುಟ್ಟಿದನು. Ruth ಳ ಸಂತಾನದ ಮೂಲಕವಾಗಿ ದಾವೀದನು ಜನಿಸಿದನು, ಒಬೇದನು ಜನಿಸಿದನು, ಇಷಯನು ಜನಿಸಿದನು, ದಾವೀದನು ಜನಿಸಿದನು. ದಾವೀದನ ಸಂತಾನದಲ್ಲಿ ಯೇಸು ಕ್ರಿಸ್ತನು ಜನಿಸಿದನು. Ruth ಳ ಕಣ್ಣೀರನ್ನು ದೇವರು ಒರೆಸಿದನು. ಅದೇ ರೀತಿಯಲ್ಲಿ Esther ಳು ಅನ್ನುವಂಥ ಪುಸ್ತಕದಲ್ಲಿ Esther ಳ ಕುರಿತಾಗಿ ನಮಗೆಲ್ಲ ಗೊತ್ತಿದೆ. Esther ಳು ಸಣ್ಣ ಪ್ರಾಯದಲ್ಲೇ ತನ್ನ ತಂದೆ ತಾಯಿ ಇಬ್ಬರನ್ನು ಕಳೆದುಕೊಳ್ಳುತ್ತಾಳೆ, ಅನಾಥಳು. ಆಗ ದೊಡ್ಡಪ್ಪ, Esther ಳ ದೊಡ್ಡಪ್ಪ ಮೋರ್ದಕೈ Esther ಳನ್ನು ಸಾಕುವುದಕ್ಕಾಗಿ ದತ್ತು ತೆಗೆದುಕೊಳ್ಳುತ್ತಾನೆ. Esther ಳನ್ನು ದೇವರ ಭಯಭಕ್ತಿಯಲ್ಲಿ ಮೋರ್ದಕೈ ಬೆಳೆಸುತ್ತಾನೆ. ಬಡತನದಲ್ಲಿ ಇದ್ದರೂ ಕೂಡ ದೇವರ ಭಯಭಕ್ತಿಯಲ್ಲಿ ಮೋರ್ದಕೈ Esther ಳನ್ನು ಬೆಳೆಸುತ್ತಾನೆ. ದೇವರ ವಾಕ್ಯ ಹೇಳುತ್ತದೆ, Esther ಳ ಪುಸ್ತಕ 2ನೇ ಅಧ್ಯಾಯ ಇರಬಹುದು. 2ನೇ ಅಧ್ಯಾಯದಲ್ಲಿ ದೇವರ ವಾಕ್ಯ Ruth ಳ Esther ಳ ಕುರಿತಾಗಿ ಈ ರೀತಿಯಾಗಿ ಹೇಳ್ತದೆ, ಆಕೆ ರೂಪವತಿಯು ಲಾವಣ್ಯವತಿಯು ಆಗಿದ್ದಳು. ಇದು ಮಾತ್ರ ಸಾಲದು, ದೇವರಲ್ಲಿ ಆಕೆ ಭಯಭಕ್ತಿಯುಳ್ಳವಳಾಗಿದ್ದಳು. ಮೋರ್ದಕೈ ಆಕೆಯನ್ನು ದೇವರ ಭಯಭಕ್ತಿಯಲ್ಲಿ ಬೆಳೆಸಿದನು. Esther ಳು ಅನಾಥಳು, ಆದರೆ ಮೋರ್ದಕೈ, Esther ಳ ದೊಡ್ಡಪ್ಪ ಮೋರ್ದಕೈ ಆಕೆಯನ್ನು ದೇವರ ಭಯಭಕ್ತಿಯಲ್ಲಿ ಬೆಳೆಸಿದನು. ಒಂದು ಕಾಲ ಬರುತ್ತದೆ, ಅನಾಥಳಾಗಿರುವಂಥ Esther ಳು 127 ಸಂಸ್ಥಾನಗಳಿಗೆ ರಾಣಿಯಾಗುತ್ತಾಳೆ. ಆಕೆಯನ್ನು ದೇವರು ತಾಯಿ ಮಗನನ್ನು ಸಂತೈಸುವ ರೀತಿಯಲ್ಲಿ ಸಂತೈಸುವುದನ್ನು ನಾವು ನೋಡೋದಕ್ಕೆ ಸಾಧ್ಯ. ಆಕೆ ಅನಾಥಳು, ಆದರೆ 127 ಸಂಸ್ಥಾನಗಳ ಪ್ರಜೆಗಳನ್ನು ಪೋಷಿಸುವಂಥ, ಸಾಕುವಂಥ, ನಡೆಸುವಂಥ ಒಂದು ರಾಣಿಯಾಗಿ ದೇವರು ಆಕೆಯನ್ನು ಮಾರ್ಪಡಿಸಿದನು.
ಹಾಲೆಲೂಯ. ಈಗ ನಮಗೆ ದುಃಖವಿದ್ದರೂ ದೇವರು ನಮ್ಮ ದುಃಖವನ್ನು ನೋಡುತ್ತಾನೆ. ಈಗ ನಮಗೆ ಕಣ್ಣೀರಿದ್ದರೂ ದೇವರು ನಮ್ಮನ್ನು ನೋಡ್ತಾ ಇದ್ದಾನೆ. ದೇವರ ಮಗಳೇ, ದೇವರ ಮಗನೇ, ದೇವರು ನಿನ್ನನ್ನು ಸಂತೈಸುತ್ತಾನೆ. ಯೇಸು ಸ್ವಾಮಿ ನಿನ್ನನ್ನು ನನ್ನನ್ನು ಈಗಲೇ ಸಂತೈಸಲು ಬಯಸುತ್ತಾರೆ. ತಾಯಿ ಮಗನನ್ನು ಸಂತೈಸುವ ಪ್ರಕಾರ ಆತನು ನಿಮ್ಮನ್ನು ಸಂತೈಸುತ್ತಾನೆ. ಎಂಥ ಒಂದು ಸಂತೋಷ Esther ಳಿಗೆ. ಒಂದು ಕಾಲದಲ್ಲಿ ಅನಾಥಳು, ಚಿಕ್ಕ ಪ್ರಾಯದಲ್ಲಿಯೇ ತಂದೆ ತಾಯಿಗಳನ್ನು ಕಳೆದುಕೊಂಡಳು. ದೊಡ್ಡಪ್ಪ ಆದ ಮೋರ್ದಕೈ ದೇವರ ಭಯಭಕ್ತಿಯಲ್ಲಿ ಬೆಳೆಸಿದನು. ಈಗ 127 ಸಂಸ್ಥಾನಗಳ ರಾಜನಾಗಿರುವಂಥ ಅಹಷ್ವೇರೋಷ್ ರಾಜನಿಗೆ ಆಕೆ ಹೆಂಡತಿಯಾಗಿ ಮಾರ್ಪಟ್ಟಳು. ಅದೇ ರೀತಿಯಾಗಿ ಹಳೆ ಒಡಂಬಡಿಕೆಯಲ್ಲಿ Joseph ಅನ್ನುವಂಥ ವ್ಯಕ್ತಿಯ ಕುರಿತಾಗಿ, ಒಬ್ಬ ಯೌವನಸ್ಥನ ಕುರಿತಾಗಿ ನಾವು ಸ್ವಲ್ಪ ಹೊತ್ತು ಧ್ಯಾನ ಮಾಡೋಣ. ಈ Joseph ನು ಹುಟ್ಟಿದ ಕೆಲವು ವರ್ಷಗಳ ನಂತರ ಅಮ್ಮ ತೀರಿ ಹೋಗ್ತಾಳೆ. ಯಾಕೋಬನು Joseph ನನ್ನು ಬಹಳವಾಗಿ ಪ್ರೀತಿ ಮಾಡುತ್ತಾನೆ. ತಮ್ಮ ಬೆನ್ಯಾಮಿನ್, ಯಾಕೋಬನ ಅಣ್ಣಂದರು ಅವನನ್ನು ವಂಚನೆ ಮಾಡಿ, ಅವನಿಗೆ ದ್ರೋಹ ಮಾಡಿ, ಮೊದಲೇ ತಾಯಿಯನ್ನು ಕಳೆದುಕೊಂಡಿದ್ದಾನೆ. ಈಗ ತಂದೆಯ ಪ್ರೀತಿಯಿಂದಲೂ ಕೂಡ ಅಣ್ಣಂದಿರ ದ್ರೋಹದ ನಿಮಿತ್ತವಾಗಿ ಯಾಕೋಬ ತಂದೆಯ ಪ್ರೀತಿಯನ್ನು ಕೂಡ Joseph ನು ಕಳೆದುಕೊಳ್ಳುತ್ತಾನೆ. ಯಾರ ಪ್ರೀತಿಯೂ ಅವನಿಗೆ ಸಿಗುವುದಿಲ್ಲ. ಅವನು ಅನಾಥನಾಗುತ್ತಾನೆ. ಅವನನ್ನು ಸಾಯಿಸಬೇಕೆಂಬುದಾಗಿ ಸ್ವಂತ ಅಣ್ಣಂದಿರು ತೀರ್ಮಾನ ತೆಗೆದುಕೊಂಡು ಅದೇ ರೀತಿಯಾಗಿ ಮಾಡಲು ಬಯಸುತ್ತಾರೆ. ಆದರೆ ದೇವರ ಅನುಗ್ರಹದಿಂದ, ದೇವರ ಕೃಪೆಯಿಂದ Joseph ನು ಐಗುಪ್ತ ದೇಶಕ್ಕೆ ಪ್ರಯಾಣವನ್ನು ಬೆಳೆಸುತ್ತಾನೆ. ಐಗುಪ್ತ ದೇಶದಲ್ಲಿ ಯಾರ ಪರಿಚಯವೂ ಇಲ್ಲ. ಐಗುಪ್ತ ದೇಶದಲ್ಲಿ ಯಾವ ವ್ಯಕ್ತಿಗಳ ಪರಿಚಯವಿಲ್ಲ. ಆದರೆ ದೇವರ ವಾಕ್ಯ ಹೇಳ್ತದೆ, ದೇವರು Joseph ನ ಸಂಗಡ ಇದ್ದನು. ತಾಯಿ ಮಗನನ್ನು ಸಂತೈಸುವ ಪ್ರಕಾರ ಸಂತೈಸುವುದಕ್ಕಾಗಿ, Joseph ನನ್ನು ಸಂತೈಸುವುದಕ್ಕಾಗಿ ದೇವರು ಅವನ ಸಂಗಡ ಇದ್ದನು. ಅವನಿಗೆ ದುಃಖವಿತ್ತು, ಅನಾಥನಾಗಿದ್ದ, ಆಹಾರದ ಕೊರತೆ ಇತ್ತು, ಹಣದ ಕೊರತೆ ಇತ್ತು, ಸಮಸ್ಯೆಗಳಿತ್ತು, ಕಣ್ಣೀರಿತ್ತು.
ಅವನು ಯಾವುದೇ ತಪ್ಪನ್ನು ಮಾಡದೇ ಇದ್ದರೂ ಕೂಡ ಎಲ್ಲರಿಂದಲೂ ಕೈ ಬಿಡಲ್ಪಟ್ಟನು, ಸೆರೆಮನೆಗೆ ಹಾಕಲ್ಪಟ್ಟನು. ಅಲ್ಲಿ ಕೂಡ ಅವನು ಮೌನವಾಗಿದ್ದನು. ಯೆಹೋವನು ದೇವರು Joseph ನ ಸಂಗಡ ಇದ್ದನು. ಪ್ರತಿದಿನ Joseph ನನ್ನು ದೇವರು ಸಂತೈಸುತ್ತಿದ್ದನು. ಒಂದು ದಿನ ಬರುತ್ತದೆ Joseph ನ ಜೀವಿತದಲ್ಲಿ ಎಂದೂ ಮರೆಯಲಾರದ ದಿನ. ಅದು ಯಾವ ದಿನ ಅಂದರೆ, ಐಗುಪ್ತ ದೇಶದಲ್ಲಿ ಯಾರ ಪರಿಚಯವೂ ಯಾವ ವ್ಯಕ್ತಿಯ ಸಹಾಯವೂ ಇಲ್ಲದೆ ಇದ್ದಾಗ್ಯೂ ದೇವರ ಸಹಾಯ Joseph ನಿಗೆ ಒದಗಿ ಬಂತು. ಐಗುಪ್ತ ದೇಶದಲ್ಲಿ Joseph ನು ಪ್ರಧಾನಮಂತ್ರಿಯಾದನು. ಒಬ್ಬ ಅನಾಥನು ಐಗುಪ್ತ ದೇಶಕ್ಕೆ ಪ್ರಧಾನಮಂತ್ರಿಯಾಗಿ ಮಾರ್ಪಟ್ಟನು. ಹಾಲೆಲೂಯ. ತಾಯಿ ಮಗನನ್ನು ಸಂತೈಸುವ ಪ್ರಕಾರ ದೇವರು ನಮ್ಮನ್ನು ಸಂತೈಸುವನು. ನೀನು ದುಃಖಿಸುವ ದಿನಗಳು ಕೊನೆಗಾಣುವವು. ಒಂದು ಸಲ ಆಲೋಚನೆ ಮಾಡೋಣ. ತಂದೆ ಪ್ರೀತಿಯನ್ನು ಕಳೆದುಕೊಂಡ, ಅಣ್ಣಂದರು ಅವನಿಗೆ ದ್ರೋಹ ಮಾಡಿದರು, ಆಹಾರದ ಕೊರತೆ, ಹಣದ ಕೊರತೆ, ಆಶ್ರಯವಿಲ್ಲ, ಆಧಾರ ಇಲ್ಲ. ಆದರೂ ದೇವರು ಅವನ ಸಂಗಡ ಇದ್ದನು. ಒಂದು ದಿನ ನಿನ್ನ ಕಣ್ಣೀರನ್ನು ದೇವರು ಒರೆಸುತ್ತಾನೆ. ನಿನ್ನ ವೇದನೆಗಳನ್ನು ದೇವರು ದೂರ ಮಾಡುತ್ತಾನೆ. ದೇವರು ನಿನ್ನ ಸಂಗಡ ಇರುವಾಗ ಕಣ್ಣೀರೇ ಇರಲಿ, ಕಣ್ಣೀರೇ ಇರಲಿ, ಕಷ್ಟವೇ ಇರಲಿ, ಸಮಸ್ಯೆಗಳೇ ಇರಲಿ, ಕೊರತೆಗಳೇ ಇರಲಿ, ದೇವರ ವಾಕ್ಯ ಹೇಳುತ್ತಾ ಇದೆ, ತಾಯಿ ಮಗನನ್ನು ಸಂತೈಸುವ ಪ್ರಕಾರ ನಾನು ನಿಮ್ಮನ್ನು ಸಂತೈಸುವೆನು, ನಾನು ನಿನ್ನನ್ನು ಸಂತೈಸುವೆನು. ಯೆರೂಸಲೇಮಿನಲ್ಲೇ ನಿಮಗೆ ದುಃಖ ಶಮನವಾಗುವುದು. Joseph ನ ಬಳಿಗೆ ವಂಚನೆ ಮಾಡಿದ ಅಣ್ಣಂದಿರು ಬರುತ್ತಾರೆ. ಯಾಕೋಬನು ಬರುತ್ತಾನೆ. Joseph ನ ತಮ್ಮನಾದ ಬೆನ್ಯಾಮೀನನು ಬರುತ್ತಾನೆ. ಅನೇಕರನ್ನು Joseph ನು ಪೋಷಣೆ ಮಾಡುತ್ತಾನೆ. ಐಗುಪ್ತ ದೇಶದ ಪ್ರಜೆಗಳಿಗೆ ಬರಗಾಲದಲ್ಲಿ ಆಹಾರವನ್ನು ಸಿದ್ಧ ಮಾಡಿ ಕೊಡುತ್ತಾನೆ. ದೇವರು Joseph ನ ಕಣ್ಣೀರನ್ನು ಒರೆಸಿದನು. ಅನೇಕರು Joseph ನಿಗೆ ಅಡ್ಡ ಬೀಳುವ ಹಾಗೆ ದೇವರು ಮಾಡಿದನು. ಎಲ್ಲಿ ಅವಮಾನ ಇದೆಯೋ, ಅಲ್ಲೇ ದೇವರು ಸನ್ಮಾನವನ್ನು ನಿನಗೆ ಅನುಗ್ರಹ ಮಾಡ್ತಾನೆ. ಈಗ ನಿಮಗೆ ಅವಮಾನ ಇರಬಹುದು, ಈಗ ನಿಮಗೆ ಕಣ್ಣೀರಿರಬಹುದು, ಈಗ ನಿಮಗೆ ಕೊರತೆಗಳಿರಬಹುದು. ಆದರೆ ದೇವರು ಹೇಳುತ್ತಾ ಇದ್ದಾನೆ, ನಾನು ನಿನ್ನನ್ನು ಎಂದಿಗೂ ತೊರೆಯುವುದಿಲ್ಲ, ಎಂದಿಗೂ ತಳ್ಳಿಬಿಡುವುದಿಲ್ಲ ಎಂಬುದಾಗಿ ದೇವರು ತಾನೇ ಹೇಳಿದ್ದಾನೆ. ನೀನು ದುಃಖಿಸುವ ದಿನಗಳು ಕೊನೆಗಾಣುವು. ಇದು ದೇವರ ವಾಕ್ಯ, ಮನುಷ್ಯನ ಆಲೋಚನೆಗಳಲ್ಲ. ದೇವರು ನಿಮ್ಮೊಟ್ಟಿಗೆ ಮಾತನಾಡ್ತಾ ಇದ್ದಾನೆ. ದೇವರ ವಾಕ್ಯವನ್ನು ನಂಬ್ರಿ. ಸಾಲ ಇರುವುದಾದರೆ ಸಾಲವನ್ನು ದೇವರು ಪರಿಹಾರ ಮಾಡುತ್ತಾನೆ. ನೀವು ಅನೇಕ ಜನರಿಗೆ ಸಾಲ ಕೊಡುವಿರೇ ಹೊರತು ಸಾಲ ತೆಗೆದುಕೊಳ್ಳದ ಹಾಗೆ ದೇವರು ಮಾಡ್ತಾನೆ. ಅನಾರೋಗ್ಯದಲ್ಲಿರುವುದಾದರೆ ಆರೋಗ್ಯವನ್ನು ದೇವರು ಕೊಡ್ತಾನೆ. ಸೋತು ಹೋಗಬೇಡ್ರಿ, ದುಃಖ ಪಡಬೇಡ್ರಿ. ದೇವರು ನಿಮ್ಮನ್ನು ಸಂತೈಸುವನು. ಯೇಸು ನಿಮ್ಮನ್ನು ಸಂತೈಸುವನು. ಕಣ್ಣುಗಳನ್ನು ಮುಚ್ಚಿ ನಾವು ಪ್ರಾರ್ಥಿಸೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವಂಥ ಯೇಸು ಸ್ವಾಮಿ, ಈ ಸಮಯಕ್ಕಾಗಿ ನಿಮಗೆ ನಾವು ಸ್ತೋತ್ರ ಮಾಡುತ್ತಾ ಇದ್ದಾನೆ. ಈ ವಾಕ್ಯವನ್ನು ಕೇಳ್ತಾ ಇರುವಂಥ ಒಬ್ಬೊಬ್ಬರಿಗಾಗಿ ಈ ಸಮಯದಲ್ಲಿ ಪ್ರಾರ್ಥನೆ ಮಾಡುತ್ತಾ ಇದ್ದಾನೆ. ದೇವರೇ, ನೀನು ಪ್ರಾರ್ಥನೆ ಕೇಳುವ ದೇವರು, ಬೇಡಿಕೊಳ್ಳಿರಿ ನಿಮಗೆ ದೊರೆಯುವುದು ಎಂಬುದಾಗಿ ಹೇಳಿದೆಯಲ್ಲ ಸ್ವಾಮಿ. ಬೇಸರಗೊಳ್ಳದೆ ಯಾವಾಗಲೂ ಪ್ರಾರ್ಥನೆ ಮಾಡುತ್ತಿರಬೇಕಂತ ಹೇಳಿದೆಯಲ್ಲ ಸ್ವಾಮಿ. ಕರ್ತನೆ, ನಾವು ಪ್ರಾರ್ಥಿಸುತ್ತಾ ಇದ್ದೇವೆ. ತಾಯಿ ಮಗನನ್ನು ಸಂತೈಸುವ ಪ್ರಕಾರ ನಾನು ನಿನ್ನನ್ನು ಸಂತೈಸುವೆನು. ಯೆರೂಸಲೇಮಿನಲ್ಲೇ ನಿಮಗೆ ದುಃಖ ಶಮನವಾಗುವುದು ಎಂಬುದಾಗಿ ಹೇಳಿದೀಯ. ನೀನು ದುಃಖಿಸುವ ದಿನಗಳು ಕೊನೆಗಾಣುವು ಎಂಬುದಾಗಿ ನೀನು ಹೇಳಿದೀಯ. ಕರ್ತನೆ, ಇವರ ಕಣ್ಣೀರನ್ನು ಒರೆಸು. ಒಂದು ತಾಯಿ ತನ್ನ ಮೊಲೆಕೂಸನ್ನು ಮರೆಯದೆ ಪ್ರೀತಿಸಿ ಮಮತೆಯಿಂದ ಸೆಳೆದುಕೊಳ್ಳುವ ಪ್ರಕಾರ, ಮಮತೆಯಿಂದ ಪೋಷಿಸುವ ಪ್ರಕಾರ ಈ ಮಕ್ಕಳನ್ನು ನೀನು ಸಂತೈಸಬೇಕಾಗಿ, ನಿನ್ನ ಮಗಳನ್ನು ಸಂತೈಸಬೇಕಾಗಿ, ನಿನ್ನ ಮಗನನ್ನು, ನಿನ್ನ ಪ್ರಜೆಗಳನ್ನು ಸಂತೈಸಬೇಕಾಗಿ ಈ ಸಮಯದಲ್ಲಿ ಬೇಡುತ್ತಿದ್ದೇನೆ. ನೀನು ಒಳ್ಳೆಯ ದೇವರು, ನಮ್ಮನ್ನು ಅಧಿಕವಾಗಿ ಪ್ರೀತಿಸುವ ದೇವರು, ತಾಯಿಗಿಂತ ಹೆಚ್ಚಾಗಿ ಪ್ರೀತಿಸುವ ದೇವರು.
ಅವರನ್ನು ನೀನು ಸಂತೈಸುತ್ತಾ ಇರುವುದಕ್ಕಾಗಿ ಸ್ತೋತ್ರ. ಇವರನ್ನು ಮುಟ್ಟುತ್ತಾ ಇರುವುದಕ್ಕಾಗಿ ಸ್ತೋತ್ರ. ಈ ವಾಕ್ಯಗಳು ಅವರ ಮನಸ್ಸಿಗೆ ಒಂದು ಆದರಣೆ, ಸ್ಥೈರ್ಯ, ಸಮಾಧಾನ, ನೆಮ್ಮದಿ ಕೊಡುವಂತೆ ಮಾಡಿದ್ದಕ್ಕಾಗಿ ನಿಮಗೆ ಸ್ತೋತ್ರ. ಸ್ತುತಿ, ಘನ, ಮಾನ, ಮಹಿಮೆಗಳನ್ನು ನಿಮ್ಮೊಬ್ಬರಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ ಮಾಡುತ್ತೇನೆ ಒಳ್ಳೆಯ ತಂದೆಯೇ. ಆಮೇನ್, ಆಮೇನ್, ಆಮೇನ್. ಹೌದು ಪ್ರೀತಿಯ ದೇವರ ಮಕ್ಕಳೇ, ತಾಯಿ ಮಗನನ್ನು ಸಂತೈಸುವ ಪ್ರಕಾರ ಯೇಸು ನಿಮ್ಮನ್ನು ಸಂತೈಸುವನು. ಆಮೇನ್.